ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಬಂದಾಳ.
ಸಾಕು.
ಎರಡು ಸಾಕಾ? ಸರಿಯಾ?
ಎಳೆಯ.
ಹ್ಞೂ.
ಸಾಕು.
ಏನು ಮಾಡ್ತಾ ಕಡೆ ನಾನು ಇರುವುದಿಲ್ಲ, ಏನಿಲ್ಲ.
ಹ್ಞೂ.
ಕಾರ್ನೇ ಇರೋದಿಲ್ಲ.
ಅವು ತಪ್ಪಲ್ದಾಗ ಅಡ್ಗ್ಯಾವ ಹೊಟ್ಟೆ ನೀನು ನೋಡೇ ಇಲ್ಲ.
ತಿಂದ. ಹ್ಞೂ. ಹಿಂಗಾಗಿ ಕೇಸಿ
ಹ್ಞೂ ಅತ್ತ.
ಇದಾಗ್ಯದ.
ಆರಾಮಿಲ್ಲ ಅಂತಂದಿದ್ಲು ಶಾಂತ. ಅದಕ್ಕೆ ಏನು ಹೋತಾಳ ಏನು ಹೊಲಕ್ಕೆ ಹೋತಾಳ ಏನು.
ದೇವ ಅದೇ. ಮತ್ತು ಆಡ್ತಕ್ಕಂದ್ರೆ ಅಲ್ಲಿ ಎತ್ಗಳು ಉಪಸ್ ಕುಂದಿರ್ತಾವ, ನಾಯಿ ತುಗೆ ಬೀಳ್ತದೆ.
ಮತ್ತು ಅದಕ್ಕೊಂದು ಒಯ್ಬೇಕಲ್ಲ.
ಹ್ಞೂ.
ಅವನಿಗೆ ಬುತ್ತಿ, ನಾಯಿಗೆ ಬುತ್ತಿ.
ಎಲ್ಲರಿಗೂ ಒಯ್ಬೇಕು.
ಹೀಗೆ ಕಟ್ಟಿದಿ ಅದು.
ಹೌದಲ್ಲ.
ಅದು ಇದು ಕಟ್ಟು ಕದ ಕದ ಕದ.
ಹ್ಞೂ.
ಇದು ಏನದ ಇದು?
ಇಲ್ಲ ಇಲ್ಲ, ಕಿಲ್ಲ ಇದು ಹಂಗೆ.
ಹ್ಞೂ.
ಕಿಲ್ತಾನ ಗಾಡ್ಯಾಗ ಬಂದೆ.
ನಾನು ಯಾಕೆ ಬರಲಿಲ್ಲ ಮುದುಕಿ ಹೊಲಕ್ಕೆ? ಏನು ಮಾಡ್ಯಾನ ಯಾರಿಗೆ ಗೊತ್ತು, ಆರಾಮಿಲ್ಲ ಅಂತಿದ್ಲು ಮಗಳು.
ಏನು ಮಾಡೋದು?
ಅದೇ ಅನ್ಕೋತ ಕೂತಿ ಆಕಿ ಮನೆಗೆ ಹೋದ್ಲು, ನಾ ನಾನು ಮನೆಗೆ ಹೋದೆ.
ಹಾಂ. ಗಾಡ್ಯಾಗ ಬಂದೆ ಹಂಗೆ ಇದ್ದಾತ ಬಂದು ಈ ಕಡೆ ಇಳ್ದು ಬಂದೆ.
ಏನು ದವಾಖಾನೆ ಸೂಜಿ ಮಾಡಿಸ್ಕೊಂಡೆ ಏನು?
ಮೊನ್ನೆ ಮಾಡ್ಸ್ಕೊಂಡೀನಿ.
ಹಾಂ.
ಛೀ, ಇನ್ನೂ ಕಮ್ಮಿ ಆಗಲ್ದು ಹೊಡ್ಯೋದು.
ಮತ್ತು ಹ್ಞೂ, ಏನು ಗುಳ್ಗೆ ಕೊಟ್ಟು ನಾನು.
ಅದಕ್ಕೆ ಯಾವ ಗುಳ್ಗಿಲ್ಲ ಬರ್ದು ಕೊಟ್ಟನ, ಎಕ್ಸರ್ ಮಾಡ್ಸ್ಕೊಂಬರೋ ನೋಡಮ್ಮ ಅಂದ. ಅದಕ್ಕೆ ಏನೋ ನಾಳೆ ಏನು ಮಾಡ್ತೇವೆ ಯವ್ವ ತಾಯಿ.
ನಾಳೆಗೆ ಮಾಡ್ಸ್ಕೊಂಡೆ ಕುಯ್ಕೆ ಈಗ. ಹ್ಞೂ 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 ಹ್ಞೂ.
ಅವನೇ ಹರ್ದನ ಬೆಳ್ಳಿ ಅಂದ್ರೆ ಅನ್ಗಡ ಇವು ಕುಂಬಳಿ ಬೆಳ್ಳಿ ಮುಚ್ಚಿಬಿಟ್ಟದ.
ಎಂತೆಂಥವು ಆಗ್ಯಾವ ನೋಡ್ರಿ.
ಹ್ಞೂ.
ಹಾಂ.
ಈ ಹೀರಿ ಕುಂಬಳ ತಳಕ್ ಬಿದ್ದಾವ.
ಹೌದು, ಒಂದೇ ಬೀಜ ಊರಿನಿ ಕುಂಬಳಿ ಬೆಳ್ಳಿ ಅಂದ್ರೆ ಬ್ಯಾಡದು ಅಟ್ಟರಿ ಬಿದ್ದು.
ಓಕೆ, ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಹಿಂದಕ್ಕೆ ಸರಿ ಸ್ವಲ್ಪ ಪೂರ ಮುಂದಕ್ಕಲ್ಲ ಚಪಾತಿ ಮಾಡ್ಬೇಕು ನೋಡ್ರಿ. ನೋಡ್ರಿ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ ನೋಡ್ರಿ. ಅಮ್ಮ ಕೊಟ್ಲಲ್ಲ, ಅಮ್ಮ ಕೊಟ್ಟುವಂಥ ಹೀರೆಕಾಯಿ ಪಲ್ಯ. ಆಮೇಲೆ ನೋಡ್ರಿ ಇದು ಕೊಬ್ಬರಿ ಸಾರು, ಸ್ವಲ್ಪ ಮೆಣಸು ಲವಂಗ ಅವನ್ನೆಲ್ಲ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಕೆಮ್ಮು ನೆಗಡಿ ಆಗೈತೆ ಮಗನಿಗೆ, ಹಿಂಗಾಗಿ ಮಾಡಿದ್ದೀನಿ. ಇಲ್ಲಿ ಬಿಸಿ ಅನ್ನ ರೆಡಿ ಆಗೈತಿ.
ಇಲ್ಲಿ ಬಿಸಿ ಅನ್ನ ಆಗೈತಿ. ಇವಾಗ ಚಪಾತಿ ಮಾಡಕತ್ತೀನಿ ನೋಡ್ರಿ. ಇವಾಗ ಹಿಟ್ಟು ನಾದಿಟ್ಟಿನಿ, ಈಗ ಒಂದು ಎರಡು ನಿಮಿಷ ಆಯಿತು. ಅದಕ್ಕೆ ಒಂದು ಜಾಸ್ತಿ ಹೊತ್ತು ಮಿದ್ಕೋಬೇಕ್ರಿ. ಯಾ ಹಿಟ್ಟು ನಾದಿದ್ಕೋನೆ ಚಪಾತಿ ಮಾಡ್ಬೇಕಪ್ಪ ಅಂತಂದ್ರೆ ಇದೊಂದು ಟಿಪ್ಸ್ ನೋಡ್ರಿ ನಿಮ್ಗೆ. ಏನಿಲ್ಲ, ಇದು ಗೋಧಿ ಬೀಸಿದ ಹಿಟ್ಟು ನೋಡ್ರಿ. ಮನೆಯಲ್ಲೇನೆ ಎಲ್ಲ ಏನು ಮಿಕ್ಸ್ ಮಾಡಿಲ್ಲ ಏನಿಲ್ಲ. ಗೋಧಿ ಅಂದ್ರೆ ಅಷ್ಟು ಚಲೋ ಗೋಧಿ ಅದಾವೆ. ಇದರ್ಲಿಂದಲೇ ನಾನು ಹೋಳ್ಗೆ ಮಾಡೋದು. ಜವಾರಿ ಗೋಧಿ ನೋಡ್ರಿ ಇದು, ಸಾರಿ ಜವಾರಿ ಗೋಧಿ ಅಲ್ಲ, ಈಗಿನ ಕಾಲದ ಜವಾರಿ ಗೋಧಿ ಐತಿ ಸಿಗೋದು ಭಾಳ ಇದು ನೋಡ್ರಿ. ಹಿಟ್ಟು ನೋಡ್ರಿ, ನೋಡ್ರಿ ಎಷ್ಟು ಜಿಗೂಟ್ ಐತಿ ನೋಡ್ರಿ ಹಿಟ್ಟು. ನೀರು ಗೋಧಿ ರೀ, ಹೊಲ್ದಾಗ ಬೆಳೆದಿರುವಂಥ ನೀರು ಗೋಧಿ ನೋಡ್ರಿ. ಹಿಂಗೆ ಒಂದು ಐದು ನಿಮಿಷ ಈ ಥರ ಹಿಂಗೆ ನಾದ್ಕೋರಿ, ಹಿಂಗೆ ಮಿದಿಬೇಕು ಯಾವಾಗಲೂ ಹಿಟ್ಟು ಹಿಂಗೆ ಮಿದಿಬೇಕು. ನಾದಿದ ಬಳಕ ಹಿಂಗೆ ನಾದಿ ಹಿಂಗೆ ತೊಗೊಂಡು ಹಿಂಗೆ ಬಡಿಬೇಕ್ರಿ. ಅಂದ್ರೆ ಹಿಟ್ಟು ಸಾಫ್ಟ್ ಆಗುತ್ತೆ. ಮೆತ್ ಚಪಾತಿನೂ ಭಾಳ ಭಾಳ ಸಾಫ್ಟ್ ಬರ್ತಾವೆ. ಹ್ಞೂ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು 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 ಹಿಂಗೈತೆ, ಹಿಂಗೆ ಎತ್ತೆತ್ತಿ ಹಿಂಗೆ ಬಡ್ಕೋಬೇಕ್ರಿ ಸ್ವಲ್ಪ. ಹಿಂಗೆ ಬಡ್ಕೊಂಡ್ವಿ ಅಂದ್ರೆ ಹಿಟ್ಟು ಸಾಫ್ಟ್ ಆಗುತ್ತೆ, ಜಲ್ದಿ ನೆನೆದು ಬಿಡುತ್ತೆ. ಆಮೇಲೆ ಚಪಾತಿನೂ ಭಾಳ ಸಾಫ್ಟಾಗಿ ಬರ್ತಾವೆ. ಹಿಂಗೆ ನೋಡ್ರಿ ಹಿಟ್ಟು ನಾದ tick trick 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 ನೋಡ್ರಿ, ಟ್ರಿಕ್ ಹಿಟ್ಟು ನಾದ ಟ್ರಿಕ್ ಈ ಥರ. ಹಿಂಗೆ ಸುಮ್ಮನೆ ಕಾಮಿಡಿಗೆ ಒಂದು ಮಾತು ಹೇಳ್ತೀನಿ, ಯಾರ ಮೇಲಾದ್ರೂ ಏನಾದರೂ ಸಿಟ್ಟಿತ್ತು ಅಂತಂದ್ರೆ ಹಿಂಗೆ ಹಿಟ್ಟು ಕಲಸೋದು, ಹಿಂಗೆ ಕಲಸೋದು ಹಾಕಿ ಹಿಂಗೆ ಎತ್ತಿ ಬಡ್ದು ಬಿಡೋದು ನೋಡ್ರಿ ಸಿಟ್ಟು. ನನ್ನ ಮಗ ನಗಕತ್ತಾನ, ಆ ಸಿಟ್ಟು ಇದ್ರ ಮೇಲೆ ತೀರ್ಸ್ಕೋಬೇಕು ನೋಡ್ರಿ. ಹಂಗೆ ಸದ್ಯಕ್ಕೆ ನನಗೆ ಯಾರ ಮ್ಯಾಗನೂ ಸಿಟ್ಟಿಲ್ಲ. ಯಾರೇ ನನ್ನ ಮ್ಯಾಗ ಸಿಟ್ಟಿಗೆ ಏರಿದ್ರು ನಾನು ಸುಮ್ಮನೆ ಮುಂದಕ್ಕೆ ಹೋಗ್ತಾ ಇರ್ತೀನಿ, ನಾ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಓಕೆ, ಹಿಟ್ಟು ರೆಡಿ ಆಯ್ತು ಇವಾಗ. ಭಾಳ ಸಾಫ್ಟೂ ಆಯಿತು. ಈಗ ಹೋಳಿಗೆ ಮಾಡಿದ್ರೆ ಹೋಳಿಗೆ ಬರ್ತಾರೆ, ಹಂಗಾಗೈತಿ ಹಿಟ್ಟು. ಜವಾರಿ ಗೋಧಿ ಹಿಟ್ಟು ಅದ್ರ ಮುಂದೆ ಏನಾಗಬೇಕು, ಯಾಕಂದ್ರೆ ಗೋಧಿ ಚಲೋ ಅದಾವ್ರಿ, ಬೀಸಲ್ಲಿ ಇರ್ತೈತಿ ಮೇನಾಗಿ ಗೋಧಿ ಭಾಳ ಚಲೋ. ಒಂದು ತಿಂಗ್ಳು ಐತ್ರಿ, ಒಂದು ತಿಂಗ್ಳ ಮ್ಯಾಗ ದೇಡ್ ತಿಂಗ್ಳು ಐತಿ ಹಿಟ್ಟು ಬೀಸ್ಕೊಂಬಂದು ಸ್ವಲ್ಪ ಜಿಗಿ ಕೆಟ್ಟಿಲ್ಲ, ಯಾಕಂದ್ರೆ ಗೋಧಿ ಮಾತ್ರ ಅಷ್ಟು ಚಲೋ ಅದಾವ. ಇವಾಗ ಚಪಾತಿ ಮಾಡೋಣ್ರಿ. ಕಟ್ ಮಾಡು. ಚಪಾತಿ ಹೆಂಗೆ ಮಾಡ್ತೀನಿ ಅಂದ್ರೆ ನೋಡ್ರಿ, ಎರಡು ಉಳ್ಳಿ ಮಾಡ್ಕೊತೀನಿ. ಎರಡು ಉಳ್ಳಿ ಮಾಡ್ಕೊಂಡ್ಬಿಟ್ಟು ಹಿಂಗೆ ಒಂದ್ರ ಮ್ಯಾಗ ಒಂದು ಇಡ್ತೀನಿ, ನಡುವ ಎಣ್ಣೆ ಹಚ್ಚಿರ್ತೀನಿ ತಳಕ. ಇದು ನಮ್ಮ ಕಡೆ ಸಿಗುತ್ತೆ, ಇದು ಹೋಳಿಗೆ ಸೀಟ್ ಅಂತ ಹೇಳ್ಬಿಟ್ಟು. ಇದ್ರ ಮೇಲೆ ಚಪಾತಿ ಚಂದ ಆಗೋದು. ನಾವು ಇದ್ರ ಮೇಲೆ ಚಪಾತಿ ಮಾಡೋದು, ಕವರ್ ಮೇಲೆ ಆಮೇಲೆ ಲ ಚಪಾತಿ ಮಣಿ ಮೇಲೆ ಮಾಡಕ್ ಬರಲ್ಲ ನಮ್ಗೆ. ಇದ್ರ ಮೇಲೆ ಚಪಾತಿ ಭಾಳ ಭಾಳ ಸಾಫ್ಟ್ ಆಗ್ತಾವ ನೋಡ್ರಿ. ಹಿಂಗೆ ತೀಡ್ಕೊಳೋದು ಈ ಥರ. ರೊಟ್ಟಿ ಮಾಡೋದು ಅಷ್ಟೊಂದು ಇದೆ ಇಲ್ಲ, ಚಪಾತಿ ಮಾಡೋದು ಹೋಳಿಗೆ ಮಾಡೋದು ಭಾಳ ಇಷ್ಟ ನಮ್ಗೆ. ಯಾಕಂದ್ರೆ ಪಟ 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 ಆಗಿಬಿಡ್ತಾವೆ ನೋಡ್ರಿ. ರೆಡಿ ಆಯ್ತು ಇವಾಗ ಚಪಾತಿ. ಇದು ಇಲ್ಲಿ ಹಂಚಿನಾಗ ಒಂದು ರೆಡಿ ಆಯಿತು. ಹಂಗೆ ಅದು ಒಂದು ಹೇಳೋದ್ರಾಗ ಇದೊಂದು ತೀಡ್ಕೊಂಬಿಡೋದು ನೋಡಿ. ಹ್ಞೂ ಇವಾಗ ನೋಡ್ರಿ ಇದು ಇರ್ತೈತಲ್ಲ, ಹಿಂಗೆ ಬಿಡಿಸ್ಕೊಂತೀವಿ ಇದು ಮ್ಯಾಗಿಂದು ಹಿಂಗೆ ತೊಗೊಂಡು ಹಿಂಗೆ ಬಿಡಿಸ್ಕೊಂತೀವಿ.
ಹಿಂಗೆ ಬಡಿಸ್ಕೊಂಡು ಹಿಂಗೆ ಹಾಕೊಂಬಿಡೋಣ ನೋಡ್ರಿ. ಇವಾಗ ನೋಡ್ರಿ ಚಪಾತಿ ನೋಡ್ರಿ, ಇದು ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ. ನೋಡ್ರಿ ಒಂದೇ ತುತ್ತು ಹಿಂಗೆ ಮುದ್ದೆ ಮಾಡಿದ್ರೆ ಮತ್ತೆ ಹೊಳ್ಳಿ ಇದು ಮಾಡ್ರಿ, ಈಗ ಹಿಂಗೆ ಹಿಂಗಾತವ ನೋಡ್ರಿ ಚಪಾತಿ. ಬರ್ರಿ ಎಲ್ಲರೂ ಊಟಕ್ಕೆ. ಬಿಸಿ ಬಿಸಿ ಚಪಾತಿ, ಹೀರಿಕಾಯಿ ಪಲ್ಯ, ಆಮೇಲೆ ಕೊಬ್ಬರಿ ಸಾರು, ಅನ್ನ, ಬಿಸಿ ಅನ್ನ ಊಟ ಮಾಡಿರಂತ. ಓಕೆ, ಕಟ್ ಮಾಡಿ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣ. ಬಿಸಿ ಬಿಸಿ ಚಪಾತಿ, ಹೀರೆಕಾಯಿ ಪಲ್ಯ, ಆಮೇಲೆ ಹಸಿ ಹುಣ್ಚಿಕಾಯಿ ಚಟ್ನಿ ಕೊಟ್ಟಿದ್ನಲ್ಲ ಅದು. ಇದು ಏನು ನಾಲ್ಕು ದಿನ ಇಟ್ಟರು ಏನಾಗಲ್ಲ ರೀ, ಹುಣ್ಚಿಕಾಯಿ ಚಟ್ನಿ ಭಾಳ ಚಂದ ಇರ್ತೈತಿ. ಬರ್ರಿ, ಬಿಸಿ ಬಿಸಿ ಚಪಾತಿ ಸುಡ್ಡಾಕತೈತಿ ಚಪಾತಿ. ಬರ್ರಿ, ಹೀರೆಕಾಯಿ ಪಲ್ಯ ಚಟ್ನಿ ಊಟ ಮಾಡೋಣ. ಆಮೇಲೆ ಅನ್ನ ಸಾಂಬಾರು, ಮಸ್ತ್ ಸಾಂಬಾರು ಮಾಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಚಪಾತಿ ಈ ಥರ ಮಾಡ್ತೀವಿ ನೋಡಿರಿ, ಹೋಳಿಗೆ ಆಯಿತು ಚಪಾತಿ ಆಯಿತು ಭಾಳ ಸಾಫ್ಟ್ ಇರ್ತಾವೆ ನಾವು, ಯಾಕಂದ್ರೆ ಪ್ಯೂವರ್ ಗೋಧಿ ಬೀಸಿದ ಹಿಟ್ಟು ಇರ್ತೈತಲ್ಲ, ಹೀಗಾಗಿ ಯಾವ ಮಿಕ್ಸನ್ನು ಆ್ಯಡ್ ಮಾಡಲ್ಲ ಅದ್ರೊಳಗೆ, ಇದು ಯಾವ ಹಿಟ್ಟನ್ನು ಮಿಕ್ಸ್ ಮಾಡಲ್ಲ ಅದ್ರೊಳಗೆ. ಓಕೆ ಸ್ನೇಹಿತರೆ, ಓಕೆ ಮನೆ ಸದ್ದ ದಂಪ ಧೂಳು ಆಗೈತಿ, ನೋಡಂಗಿಲ್ಲ, ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ರಾತ್ರಿ ಎಲ್ಲ ಅಷ್ಟು ಕಲೆಕ್ಟ್ ಮ್ಯಾಗಿನ ಎಲ್ಲ ಇವು ಉಂಡೆ ಡಬ್ಬಿಗಳು ತೆಗೆದಿಟ್ಟೆ, ತೋರ್ಸೋಣ. ಉಂಡೆ ಡಬ್ಬಿಗಳು ಮ್ಯಾಗ ಇಟ್ಟೇನ್ರಿ ಈ ಸದ್ದ, ಅಲ್ಲಿ ತೋರ್ಸದ ಉಂಡೆ ಡಬ್ಬಿ ತೋರ್ಸು. ಅವು ಜೂಮ್ ಹಾಕದಷ್ಟೇ ಬರ್ಬೇಕಲ್ಲಿ. ಹ್ಞೂ ಅದು ಉಂಡೆ ಡಬ್ಬಿ ಅದ್ರೊಳಗೆ ಆರು ಡಬ್ಬಿ ಅದಾವ್ರಿ, ಒಂದ್ರಾಗ ಒಂದು ಒಂದ್ರಾಗ ಒಂದು ಒಂದ್ರಾಗ ಒಂದು ಆರು ಡಬ್ಬಿ ಹಾಕಿ ತೆಗೆದಿಟ್ಟಿನಿ. ಜೂಮ್ ತೆಗಿಯೋದು. ಇವು ಕೂರ್ದಾಗ ಐದು ಡಬ್ಬಿ ಅವ, ಅದ್ರೊಳಗೆ ನೋಡ್ರಿ ಅದ್ರಾಗ ಆರು ಡಬ್ಬಿ ಅವ, ಒಂದ್ರಾಗ ಒಂದು ಒಂದ್ರಾಗ ಒಂದು ಆರು ಡಬ್ಬಿ ಅದಾವ. ಅಷ್ಟು ಎಲ್ಲ ಕಲೆಕ್ಟ್ ಮ್ಯಾಗ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಒಟ್ಲು ಒಟ್ಬಿಟ್ಟಿದ್ದೆ, ಅವೆಲ್ಲ ತೆಗ್ದಿನಿ. ಕಲೆಕ್ಟ್ ಮ್ಯಾಗನು ಒಂದ್ರಾಗ ಒಂದು ಹಾಕಿಟ್ಟಿನಿ. ಮಾಡ್ಬೇಕಲ್ರಿ, ಧೂಳ ಪೀಳ ಸಿಕ್ಕಾಪಟ್ಟೆ ಕುಂದ್ರಕತ್ತಿದ್ವು, ಮಾಡಿ ಮಾಡಿ ನನಗೂ ಬ್ಯಾಸರ ಅನ್ಸಾಕತ್ತು. ಹಿಂಗಾಗಿ ಎಲ್ಲ ಅಷ್ಟು ತೆಗೆದು ತೊಗೊಂಡು ನಿನ್ನ ನೈಟು ಅಷ್ಟು ತಿಕ್ಕಿಟ್ಟಿನಿ ರೀ, ಅಷ್ಟು ತಿಕ್ಕಿ ಒಣಗಾಕಿಟ್ಟಿನಿ. ರಾತ್ರಿ ಬೆಳಗ್ನ ಒಣಗ್ತಾವ ಅಂತ ಹೇಳ್ಬಿಟ್ಟು ಅಷ್ಟೇ ಡಬ್ಬ ಹಾಕಿಬಿಟ್ಟಿದ್ದೆ. ಇವಾಗ ಒಂದ್ರಾಗ ಒಂದು ಅಷ್ಟು ಹಾಕಿ ತೆಗೆದಿಟ್ಟಿನಿ. ಹಿಂಗೆ ರೀ, ಯಾವ್ದ್ರ ಖಾಲಿ ಕುಂತ್ರೊಳಗೆ ಯಾವ್ದ್ರ ತಲೆಯಾಗ ಟೆನ್ಷನ್ಗಳು ಬರ್ತಾವ್ರಿ, ಹಿಂಗಾಗಿ ಕೆಲಸ ಮಾಡ್ಕೊತ ಕುಂತ್ರ ಅದ್ರೊಳಗೆ ಹೊತ್ತು ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ಕೊಂತ ಕುಂತೆ. ನಿನ್ನೆ ಇಷ್ಟು ಎಲ್ಲ ಮಾಡಿದೆ. ಫುಲ್ಲು ಕೋಲ್ಡ್ ಸ್ನೇಹಿತರೆ, ಯಪ್ಪಾ ಮಳೆ ಬೇರೆ ಬರಾಕತೈತಿ. ಅವಿಷ್ಟು ಎಲ್ಲ ಭಾಂಡೆ ತೊಳೆದಿನಿ. ರಾತ್ರಿ ಎಲ್ಲ ಕಾಲು ಒಂಥರ ಸೀದಿಡ್ಯಾಕತ್ಬಿಟ್ಟಿತ್ತು, ಒಂದ್ಸ್ಕೊಂಡು ಜಗ್ಗಾಕತ್ಬಿಟ್ಟಿದ್ದು ಪಾದ ಎಲ್ಲ ಆ ಥರ ಹಾಕತ್ಬಿಟ್ಟಿತ್ತು. ಇವಾಗ ನೋಡ್ರಿ, ಇದು ಒಂದು ಡಬ್ಬಿ ಶಾವ್ಗಿ ಮ್ಯಾಗ ಒಂದು ಡಬ್ಬಿ ಇಟ್ಟು ಬಂದ ಬಿಸಿಲಿಗೆ ಸ್ವಲ್ಪ ಒಣಾಕ್ಬೇಕಂತ ಹೇಳ್ಬಿಟ್ಟು. ಅವು ಅಚ್ಚಿ ವರ್ಷ ಮಾಡಿಸಿ ಶಾವ್ಗಿ ಅಮ್ಮ ಮಾಡಿಸಿ ಕಳ್ಸಿದ್ಲು, ಅಚ್ಚಿ ವರ್ಷಿನ ಶಾವ್ಗಿ ಅದಾವು ಇವು, ಹೋದ ವರ್ಷದ ಶಾವ್ಗಿ. ಈ ತೊಗೊಂಬ ಜುಮಾಕ. ಇವು ಶಾವ್ಗಿ ಒಳಗೆ ವರ್ಷದಿಂದ ಎರಡು ವರ್ಷದ ತನ ಹುಳ ಆಗ್ಬಾರ್ದು ಅಂತಂದ್ರೆ ಇದಕ್ಕೊಂದು ಟಿಪ್ಸ್ ನೋಡ್ರಿ. ನಾವೇನು ಶಾವ್ಗಿ ತುಂಬಿಡ್ತೀವಲ್ಲ ಡಬ್ಬದೊಳಗೆ, ಇಲ್ಲಿ ನೋಡ್ರಿ ಈ ಥರ ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ಹಾಕಿದ್ದೆ ನಾನು, ಎಷ್ಟಿಷ್ಟಾಗ್ಯಾವ ನೋಡ್ರಿ. ಅಂದ್ರೆ ಹುಳ ಆಗಲ್ಲ ಸ್ನೇಹಿತರೆ, ಶಾವ್ಗಿ ಒಳಗೆ ನೀವು ಎಷ್ಟೇ ವರ್ಷ ಇಟ್ರು ಹುಳ ಆಗಂಗಿಲ್ಲ. ಹಿಂಗಾಗಿ ನೋಡ್ರಿ ಎಲ್ಲ ಒಳಗೆ ನೋಡ್ರಿ, ಇದ್ರಾಗ ಏನಿಲ್ಲ, ಎಲ್ಲ ಒಣಗಿಬಿಟ್ಟ ಒಳಗೆ. ಹಂಗ ಹಿಂಗಾಗ್ಬಿಟ್ಟು ದೊಡ್ಡ ದೊಡ್ಡ ಇಂತಿಂಥ ಗಡ್ಡೆ ಹಾಕಿದೆ, ಇಷ್ಟಿಷ್ಟೇ ಆಗ್ಯಾವ. ಇವು ತೆಗಿತೀನಿ. ಇವು ತೆಗೆದು ಈ ಡಬ್ಬಿ ಇದೊಂದು ತಿಕ್ಕಿ ಒಂದ್ರಾಗ ಒಂದು ಮತ್ತೆ ಸೇರಿಸಿ ಇಡ್ತೀನಿ ಸ್ನೇಹಿತರೆ. ಇವಾಗ ಈ ಪ್ಲಾಸ್ಟಿಕ್ ಡಬ್ಬ ಐತಲ್ಲ, ಇದ್ರೊಳಗೆ ಇಷ್ಟು ಶಾವಿಗೆ ಇದ್ರೊಳಗೆ ಹಾಕ್ತೀನಿ. ಹಾಕಿ ಮತ್ತೆ ಉಳ್ಳಾಗಡ್ಡಿ ಹಾಕಿ ತೊಗೊಂಡ್ಬಿಡ್ತೀನಿ. ತಳಕ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ, ಸಣ್ಣ ಹಾಕ್ತೀನಿ ತಳಕ, ಅಂದ್ರೆ ಹುಳ ಆಗಲ್ಲ ಸ್ನೇಹಿತರೆ. ಒಣಗಡ್ಡೆ ಹಾಕ್ಬೇಕು ಮತ್ತೆ ಹಸಿವಲ್ಲ ನೋಡ್ರಿ. ಇವೆರಡು ಒಣಗಡ್ಡೆ ಹಾಕ್ಬಿಡ್ತೀನಿ ತಳಕ, ಹಾಕಿ ಮೇಲೆ ಶಾವಿಗೆ ತುಂಬ್ತೀನಿ ನೋಡ್ರಿ. ಇದೊಂದು ಟಿಪ್ಸು ನೀವು ಕೂಡ ಫಾಲೋ ಮಾಡ್ಬೋದು. ಯಾರು ವರ್ಷಿನವರೆಗೂ ವರ್ಷಿಂದ ವರ್ಷಿಗೆ ಮಾಡಿಸಿ ಇಡ್ತಿರಲ್ಲ ಶಾವಿಗೆನ, ಅಂಥವ್ರು ಈ ಥರ ಉಳ್ಳಾಗಡ್ಡಿ ಹಾಕಿಡ್ರಿ. ಬೆಳ್ಳುಳ್ಳಿ ಹಾಕ್ಬಿಡ್ರಿ, ಮತ್ತೆ ಉಳ್ಳಾಗಡ್ಡಿ ಹಾಕಿಡ್ಬೇಕು, ಅಂದ್ರೆ ಹುಳ ಆಗಂಗಿಲ್ಲ. ಈ ಡಬ್ಬದೊಳಗೆ ಹಾಕಿ ತುಂಬಿ ಇದೊಂದು ತೆಗೆದು ಇಟ್ಬಿಡ್ತೀನಿ ಆ ಕಡೆ. ಪಟ ಪಟ ತೆಳಗೆ ತೊಗೊಳಕ್ಕಾಗಲ್ಲ, ಬಿಡೋಕ್ಕಾಗಂಗಿಲ್ಲ, ಹಿಂಗಾಗಿ ಇದ್ರೊಳಗೆ ಹಾಕ್ತೀನಿ ನೋಡಿ. ಅವಾಗ ಅಮ್ಮ ಮಾಡಿ ಕಳಿಸಿದ್ವು, ತಿರುಗಿ ಮತ್ತೆ ಹೊಳ್ಳಿ ಬ್ಯಾಸಿಗೆ ಬರೋ ಟೈಮ್ ಬಂತು. ನಮಗೇನು ಶಾವಿಗೆ ಚಿಂತೆ ಇಲ್ಲ ರೀ, ನಾವು ಹೋಗಿ ಮಾಡಿಸ್ಕೊಂಬರ್ಬೇಕು ಮಾಡಬೇಕು ಅಂತ ಏನಿಲ್ಲ. ಎಲ್ಲ ಅವ್ವ ಅಲ್ಲೇ ಮನೆ ಹತ್ರ ಐತಿ ಶಾವಿಗೆ ಮಷೀನು. ಅಪ್ಪ ರವೆ ತಂದು ಕೊಡ್ತಾನ, ಅವ್ವ ಮಾಡಿ ಒಣಗಿಸಿ ತೆಗೆದು ಇಡ್ತಾಳೆ ನೋಡ್ರಿ. ತಂಗಿಗಾಯ್ತು ನನಗಾಯ್ತು ಶಾವಿಗೆ ಮಾಡೋ ಚಿಂತೆ ಇಲ್ಲ, ಎಲ್ಲ ನಮ್ಮ ಅವ್ವನೇ ಮಾಡ್ತಾಳ. ಒಂದು ವರ್ಷ ಮಾಡಿಸಿದ್ದೆ ನಾನು ಚಾಮರಾಜದಾಗ, ಒಂದೇ ಒಂದು ವರ್ಷ ಮಾಡಿಸಿದ್ದೆ. ತಿರ್ಗಾಡ್ಬೇಕ್ರಿ ಚಾಮರಾಜದಾಗ, ನಮ್ಗೆ ತಿರ್ಗಾಡೋದು ಆಗಂಗಿಲ್ಲ. ಹಿಂಗಾಗಿ ಅಂದೆ ನಾನೇ ಮಾಡಿಸ್ತೀನಿ ಬಿಡವ್ವ, ಇಲ್ಲೇ ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಸ್ಯಾರ ನೋಡ್ರಿ. ಹಿಡಿತವ ಇಲ್ಲ ಇವು ಶಾವಿಗೆ ಬಿಸಿ ಡಬ್ಬಿ ಸಣ್ಣದಾಯ್ತು. ಸೂಡು ಕಟ್ಟಿರ್ತಾರ, ನಾನೇ ಬಿಚ್ಚೇನ್ರಿ ಎಲ್ಲ ಅಷ್ಟು ಸೂಡು ಕಟ್ಟಿದ್ರು. ನಾನೇ ಡಬ್ಬದಾಗ ಹಾಕೋದಕ್ಕೆ ಒಣಹಾಕಿ ಸೂಡು ತೆಗೆದು, ಅವು ಸೂಡು ಅರ್ಬಿ ಕಟ್ಟಿರ್ತಾರ್ರಿ, ಅವೆಲ್ಲ ಸೂಡು ತೆಗೆದು ಡಬ್ಬದೊಳಗೆ ತುಂಬಿಟ್ಟಿದ್ದೆ. ಮಾಡ್ಬೇಕಾದ್ರೂ ಮುರಿಲೇಬೇಕಲ್ಲ. ಇವು ನಾಳೆಗೆ ಹಾಕ್ತೇನೆ ರೀ. ಅಚ್ಚಿ ವರ್ಷಿನ ಶಾವಿಗೆ ಇವ್ರಕ್ಕಿಂತ ದೊಡ್ಡ ಡಬ್ಬಿ ಐತ್ರಿ ಶಾವಿಗೆದು, ಅಚ್ಚಿ ವರ್ಷಿನ ಶಾವಿಗೆ ಅದಾವು. ಅವು ಸ್ವಲ್ಪ ಬಿಸಿಲಿಗೆ ಹಾಕಿಡ್ತೀನಿ, ಇವು ಏನೂ ಆಗಿಲ್ಲ. ಇವನು ಒಂದು ಸಾರಿ ಹಾಕ್ತೀನಿ, ಇವನು ಒಂದು ಸಾರಿ ಬಿಸಿಲಿಗೆ ಹಾಕಿಡ್ತೀನಿ. ಈಗ ಸದ್ಯಕ್ಕೆ ಇವತ್ತು ಹಾಕಲ್ಲ, ಇವತ್ತೇನದ ಅವು ಹಾಕಿರ್ತೀನಿ ಶಾವಿಗೆ. ಇವತ್ತು ಇವು ಇಷ್ಟೇ ಇಡ್ತೀನಿ. ಇನ್ನೊಂದು ಎರಡು ದಿನ ಬಿಟ್ಟು ಬಿಸಿಲು ಚಂದ ಬಿತ್ತಂದಾಗ ಹಾಕಿಡ್ತೀನಿ. ಕಟ್ ಮಾಡು.
ಓಕೆ ಸ್ನೇಹಿತರೆ, ಇವು ಎರಡು ವರ್ಷದ ಹಿಂದಿನ ಶಾವಿಗೆ ನೋಡ್ರಿ. ಇದು ದೊಡ್ಡ ಡಬ್ಬೆ ಐತಿ, ಅದ್ರೊಳಗೆ ಇಷ್ಟಕ್ಕೊಂದ ಶಾವಿಗೆ. ಹಚ್ಚ ವರ್ಷ ಅಂದ್ರೆ ಎರಡು ವರ್ಷದ ಮೊದಲಿನ ಶಾವಿಗೆ ಇವು. ಇವು ಸ್ವಲ್ಪ ಬಿಸಿಲಿಗೆ ಹಾಕಿ ತುಂಬಿಟ್ರಾಯ್ತು ಅಂತ ಹೇಳಿಬಿಟ್ಟು ಮೇಲೆ ಇಡಕ್ಕೆ ಕಳಿಸಿದ್ದೆ ಮಗನಿಗೆ. ಅವು ಎರಡು ದಿನ ಒಣಗಿಸಿ ತೆಗೆದ್ರೆ ಮುಗೀತು.
ಓಕೆ ಸ್ನೇಹಿತರೆ ನೋಡ್ರಿ, ಇವಾಗ ಇಷ್ಟು ಮ್ಯಾಗ ಉಳ್ದು ಈ ಡಬ್ಬಿ ತುಂಬಿಬಿಟ್ಟು ಮ್ಯಾಗ ಇಷ್ಟು ಉಳ್ದವು ನೋಡ್ರಿ. ಹಾಟ್ ಬಾಕ್ಸ್ನಾಗ ಇಟ್ಟಿನಿ, ನಾಳೆಗಳಿಗೆ ಉಪ್ಪಿಟ್ಟು ಮಾಡಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಕಡೆಗೆ ತೆಗೆದಿಟ್ಟಿನಿ. ಈಗ ಇದಕ್ಕೆರಡು ಸಣ್ಣ ಉಳ್ಳಾಗಡ್ಡೆ ಹಾಕ್ತೀನಿ.
ಮ್ಯಾಲೆ ನೋಡಿದ್ರಲ್ಲ, ಮ್ಯಾಲೆ ಹಾಕಿದ್ದು ಮಗನಿಗೆ ಹಾಕಕ್ಕೆ ಹಚ್ಚಿದ್ದೆ, ನೀನೇ ಹಾಕಿ ಬಂದ್ಬಿಡಪ್ಪ ಅಂತ ಹೇಳಿಬಿಟ್ಟು. ಇಲ್ಲೊಂದು ಇಲ್ಲೊಂದು ಎರಡು ಉಳ್ಳಾಗಡ್ಡೆ ಹಾಕಿ ಇಟ್ಬಿಡ್ತೀನಿ ನೋಡ್ರಿ, ಏನು ಒಂದು ಹುಳ ಆಗಂಗಿಲ್ಲ. ಓಕೆ, ಡಬ್ಬಿ ಕ್ಲೋಸ್ ಮಾಡಿದ್ದೀನಿ ನೋಡ್ರಿ. ಇದು ಮಗ ಮ್ಯಾಗ ಇಡ್ತಾನ. ಇದು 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 ಇವು ಕಲಾಟೆ ಮ್ಯಾಗ ಇಡ ಆ ಕಡೆ. ಹಾಂ, ಹೆಂಗೆ ಇಡ್ತಿದಿ? ಸ್ಟ್ಯಾಂಡ್ ಇಟ್ಕೋದು, ಮಿಕ್ಸರ್ ತೆಳಗಿಡ ಈಗ ತಮ್ಮ ಹೇಳಿದ ಮತ್ತೆ ಕೇಳು. ಹಂಗೆ ಇಡಕ್ಕೆ ಹೋಗ್ಬೇಡ, ಆಗಲ್ಲ, ಬಿತ್ತಂದ್ರೆ ಡಬ್ಬಿ ಹೊಡಿತದ. ಅಬ್ಬಾ ಬಾ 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 ಇವು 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 ಅರ್ಥನೇ ಆಗಲ್ಲ ಹುಡುಗಗೆ. ನೋಡು, ಕಡೆಗೆ ಇಟ್ಟೇ ಬಿಟ್ಟು ನೋಡು. ಹಾಂ ಅಯ್ಯಪ್ಪ, ನನಗೆ ಭಯ ಬೀಳ್ತದೆ ಏನು ಅಂತ ಹೇಳ್ಬಿಟ್ಟು. ಮತ್ತು ಇವು ಇವು ಇವನು ಇಡಬೇಕಲ್ಲ ನೋಡ್ರಿ. ಎಲ್ಲ ಅಷ್ಟು ಅಲ್ಲಿ ಇದು ಮಾಡೀನಿ. ಸಾವಕಾಶ ವಜ್ಜಿ ಭಾಳ ಅದಾವ. ಒಂದ್ರಾಗ ಒಂದು ಒಂದು ಏಳು ಡಬ್ಬಿ ಹಾಕೀನಿ. ಈಗ ಶಾವಿಗೆ ತೆಗೆದದ್ದನ್ನು ಅದ್ರೊಳಗೇನೆ ಹಾಕಿದೆ. ಹ್ಞೂ ಹೈಟ್ ಅದನ್ರಿ ಮಗ, ಇಡ್ತಾನ. ಹೆಂಗೆ ಮಾಡ್ತಾನೆ ನೋಡ್ರಿ, ಒಳ್ಳೆ ನನಗೆ ಅಣಗಿಸ್ತಾನ. ಹೈಟ್ ಅದನವ, ಇಡ್ತಾನಂದ್ರೆ ಏ ಮಾಡ್ತಾನೆ. ಹಿಂಗೈತೆ ನೋಡ್ರಿ. ಬಟ್ಟೆ ಅದಾವ ಸ್ನೇಹಿತರೆ, ಏನೋ ಬಟ್ಟೆ ತೊಳಿಬೇಕು, ಯಾಕೋ ಒಲ್ಲ ಅನ್ಸಕತ್ತು ಬಟ್ಟೆ ತೊಳೆಯೋದಕ್ಕೆ. ಅಕ್ಕ ಇದನ್ನಾರ ಮಾಡಿಟ್ರಾಯ್ತು, ಆಮೇಲೆ ಬಟ್ಟೆ ತೊಳೆದ್ರಾಯ್ತು ಅಂತೇಳಿ ಇದು ಮಾಡಾಕತ್ತಿದ್ದೆ. ಅಡುಗೆ ಆಯಿತು, ಊಟ ಆಯಿತು, ಎಲ್ಲ ಆಯಿತು. ಇವಾಗ ಬಟ್ಟೆ ತೊಳೆದಾಕ್ಬೇಕು, ಬಟ್ಟೆ ಹೊಲಿಬೇಕು ನೋಡ್ರಿ ಇನ್ನ. ಯಪ್ಪೋ, ಬಟ್ಟೆ ಹೊಲಿಬೇಕ್ರಿ ಇನ್ನ. ಓಕೆ, ಇವಾಗ ನನ್ನ ಮುಖ ನೋಡಂಗೆ ಐತೆ ನೋಡ್ರಿ ಫುಲ್. ಇವಾಗ ಮೊದ್ಲು ಹೆಂಗಿತ್ತು ಹಾಗೆ ಐತೆ ನನ್ನ ಮುಖ. ನನ್ನ ಮುಖ ನೋಡಬಾರ್ದಾಗಿತ್ತು ಅಷ್ಟು ಆ ಥರ ಆಗಿಬಿಟ್ಟಿತ್ತು. ಒಂದು ಐದು ಆರು ದಿನ ನನ್ನ ಮುಖನೇ ಅಲ್ಲ ಇದು, ನಾನಲ್ಲ ಅಂತ ನನಗೆ ಅನ್ಸಕತ್ಬಿಟ್ಟಿತ್ತು, ಆ ಥರ ಆಗಿಬಿಟ್ಟಿತ್ತು. ಇವಾಗ ಮೊದಲಿದ್ದ ಮುಖ ಕ್ಲಿಯರ್ ಆಯ್ತು ನೋಡ್ರಿ. ನಿಮಗೊಂದು ಫೋಟೋ ಹಾಕ್ತೀನಿ, ನನ್ನ ಮುಖ ಎಷ್ಟು ಬಾವು ಬಂದಿತ್ತು ಅನ್ನೋದು ಫೋಟೋ ಕೂಡ ತಕ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಯಪ್ಪ, ಆ ಥರ ಭಾಳ ಅಂದ್ರೆ ಭಾಳ ಒಂಥರ ಅನಿಸ್ಬಿಟ್ಟಿತ್ತು. ಇದಿಷ್ಟು ಎಲ್ಲ ಫುಲ್ ದಮ್ಮಾಗಿತ್ತು. ಅದಕ್ಕೆ ನಾವು ಯಾವ ವೀಡಿಯೋನೂ ಮಾಡಿಲ್ಲ ಸ್ನೇಹಿತರೆ. ನನ್ನ ಮುಖ ಬಾವು ಇಳೋವರೆಗೂ ಯಾವ ವೀಡಿಯೋನೂ ಮಾಡಿಲ್ಲ. ಅದು ಮೊನ್ನೆ ಊರಿಗೆ ಹೋದ್ನಲ್ಲ, ಅವಾಗ ಅಷ್ಟೇ ಒಂದು ಸ್ವಲ್ಪ ತೊಗೊಂಡೆ. ಅದು ಏನೂ ಅಲ್ಲ, ಅದು ಆ ವಿಡಿಯೋದಾಗ ಬಂದದ್ದು ಅದು ಏನೂ ಅಲ್ಲ. ಆ ಥರ ಇಳ್ದಿತ್ತು ಅಷ್ಟೊತ್ತಿಗೆ ಬಾವೆಲ್ಲ ಇಳ್ದಿತ್ತು. ಆದರೂ ಮಂದಿ ಕೇಳಿದ್ರು, ಯಾಕೆ ಮಾರಿ ಬಾವು ಬಂದದೇನು ಸೊಂಡೆ ಅದು ಬರ್ತದೇನು ಅಂತ ಕೇಳಿದ್ರು ಅಲ್ಲಿ ಊರಾಗ. ಹಿಂಗೈತೆ ನೋಡ್ರಿ ಕಾಲ, ಟೈಮು ಯಾವಾಗ ಹೆಂಗೆ ಬರುತ್ತಾ ಮನುಷ್ಯನಿಗೆ ಹೇಳೋಕ್ಕಾಗಲ್ಲ. ಹೆಂಗೆ ಬರುತ್ತಾ ಹಂಗೆ ನಾವು ಮುಂದೆ ಹೋಗ್ತಾನೆ ಇರಬೇಕು. ಅದನ್ನೆಲ್ಲ ಸ್ವೀಕಾರ ಮಾಡ್ಕೋಬೇಕು. ಟೈಮ್ ಹೆಂಗೆ ಬರುತ್ತಾ ಹಾಗೆಲ್ಲ ಅದಕ್ಕೆಲ್ಲ ನಾವು ರೆಡಿಯಾಗಿ ನಿಂತಿರ್ಬೇಕು. ನಾವು ಅಲ್ಲ ಅಂದ್ರೆ ವಾಪಸ್ ಹೋಗಂಗಿಲ್ಲ. ಅದು ಬಂದಂಥ ನೋವಾಗಿರ್ಬೋದು, ಕಷ್ಟ ಆಗಿರ್ಬೋದು, ಸುಖನೇ ಆಗಿರ್ಬೋದು, ದುಃಖನೇ ಆಗಿರ್ಬೋದು, ಬಂದದ್ದೆಲ್ಲ ಬರಲಿ ಅನ್ಬೇಕು. ಜೀವಕ್ಕೆ ಧೈರ್ಯ ಕೊಟ್ಟು ನಡಿಬೇಕು ಪ್ರತಿಯೊಂದಕ್ಕೂ.
ಇಷ್ಟೊತ್ತು ಸಾವಿತ್ರಿ ಜೊತೆ ಮಾತಾಡಿದೆ. ಸಾವಿತ್ರಿ ಅದೇ ಹೇಳಿದ್ಲು ನನಗೆ, ಭಯ ಪಡಬಾರ್ದಕ್ಕ, ಭಯ ಪಟ್ಟರೆ ಏನು ಇನ್ನೂ ಇಷ್ಟು ನಮಗೆ ಇದಾಗುತ್ತೆ, ಯಪ್ಪ ಅನ್ನಕ್ಕೆ ಹೋಗ್ಬಾರ್ದು, ಒಟ್ಟೆ ಯವ್ವ ಅನ್ನಕ್ಕೆ ಹೋಗ್ಬಾರ್ದು, ಬರುತ್ತಾ ಬರಲಿ, ನೀನೇ ಯಪ್ಪ ಅನ್ಬೇಕು ಎಲ್ಲದಕ್ಕೂ ಅಂತೇಕಿ ಹೇಳಾಕತ್ತಿದ್ಲು. ನಾನು ಯಾವುದಕ್ಕೂ ಭಯ ಪಡಲ್ಲ, ಆದರೂ ಆಕೆನಷ್ಟು ಗಟ್ಟಿತನ ನನ್ನ ಹತ್ರ ಇಲ್ಲ. ಆದರೂ ನಾನು ಸ್ವಲ್ಪ ಪುಟ್ಟದಕ್ಕೆ ನಾನು ಭಯ ಪಡಲ್ಲ, ಆದ್ರೆ ಅತಿ ಆಯಿತು ಅಂದ್ರೆ ಅಷ್ಟೇ ಅಯ್ಯಪ್ಪ ಏನು ಮಾಡ್ಬೇಕಪ್ಪ ಇದಕ್ಕೆ ಅನ್ನಂಗೆ ಆಗಿಬಿಡ್ತೈತೆ ನನಗೆ. ಓಕೆ, ಇನ್ನು ಬಟ್ಟೆ ಅದಾವು, ಟೈಮ್ ಆಯ್ತು ಹನ್ನೆರಡುವರೆ ಆಗೈತಿ, ಇನ್ನು ಬಟ್ಟೆ ಅದಾವು, ಬಟ್ಟೆ ತೊಳಿಬೇಕು. ತಲೆ ಬಾಚ್ಕೊಂಡಿಲ್ಲ ಇನ್ನು ಇವತ್ತು. ಕೆಲಸ ರೀ, ಎಲ್ಲ ಕೆಲಸ ಮೈ ಮೇಲೆ ಬಿದ್ದು ಕೆಲಸ ಮಾಡಬೇಕು ಮಟ್ಟಬೇಕು ಅನ್ನೋದೊಂದು ಹಿಂಗೆ ರೀ. ಹೋಗ್ಬೇಕೆ ಮನೆಯೊಳಗೆ ಬಡ್ದಾಡ್ಬೇಕಲ್ರಿ. ಅದೇ ಒಂದು ನಮ್ಮ ಆಕಾಶ ಗಂಡಾಗದ ಹೆಣ್ಣಾಗಿತ್ತಂದ್ರೆ ಇಷ್ಟೊತ್ತಿ ನನಗೆ ಎಷ್ಟು ಆಸರೆ ಇರ್ತಿತ್ತಲ್ಲ ಅಂತ ಅನಿಸ್ತೈತಿ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಹೆಣ್ಣು ಅನ್ನೋದು ಒಂದು ಟೈಮ್ನೊಳಗೆ ಒಂಥರ ಅನ್ಸುತ್ತೆ. ಇರಲಿ, ಬಂದಂಗೆ ಹೋಗಬೇಕು. ನಮ್ಮ ಆಯರು ಹೇಳ್ತಿದ್ರು ಅವ್ರು, ಬಂದಂಗೆ ಆದ್ರೆ ಬಂದಾನಿಲ್ಲ ಅಂತ, ಹಂಗೆ ಹೆಂಗೆ ಬರುತ್ತೆ ಟೈಮ್ ಹಂಗೆ ಹೋಗ್ಬೇಕವ್ವ ಅಂತ ಏಕೆ ಅಂತಿದ್ರು ನಮ್ಮ ಆಯಿಯಾರು. ಹಂಗೆ ಅವ್ರು ಹೇಳ್ಕೊಟ್ಟ ದಾರಿಯಲ್ಲೇ ನಡಿಬೇಕು, ಸಾಗೋಣ ಮುಂದೆ ಹಾಗೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಟ್ಟೆ ತೊಳೆದಾಕ್ತೀನಿ ರೀ ಈಗ. ಬಟ್ಟೆ ತೊಳೆದಾಕಿ ಬಟ್ಟೆ ಅದಾವೆ ಹೊಲೆವು, ಬಟ್ಟೆ ಹೊಲಿಬೇಕು.